Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಪ್ಪತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ಬಗ್ಗೆ ಗೊತ್ತಿರುವುದೇ ಅಲ್ವಾ, ಕೆಲಸದಲ್ಲಿ ಬಿದ್ದು ಫೋನ್ ಸ್ವಿಚ್ ಆಫ್ ಆಗಿರುವುದು ಸಹ ನೋಡಿಕೊಂಡಿರುವುದಿಲ್ಲ. ಬರ್ತಾ ಇರ್ತಾನೆ ಬಿಡು, ನೀನೇನು ಟೆನ್ಷನ್ ಪಡಬೇಡ, ಹೋಗಿ ಮಲ್ಕೋ ಎಂದಳು ಸುಧಾ ಸಾಕ್ಷಿ ತಲೆಯ ಮೇಲೆ ಆತ್ಮೀಯತೆಯಿಂದ ಕೈಯನ್ನು ಹಾಕಿ. ಸಾಕ್ಷಿ ಹಾಗೇ ನೋಡುತ್ತಿದ್ದರೆ ಹೋಗು ಅಂತ ಹೇಳ್ದೆ ಅಲ್ವಾ ಎಂದು ಪ್ರೀತಿಯಿಂದ ಗದರಿಸಿದಳು ಸುಧಾ. ಸರಿಯತ್ತೆ ಎಂದು ತಲೆಯಾಡಿಸಿ ಬಾಗಿಲ ಕಡೆ ನೋಡುತ್ತಾ ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ಸಾಕ್ಷಿ. ಸುಧಾ ಟೈಮ್ ನೋಡಿ, ಇಷ್ಟೊತ್ತಿನ ತನಕ ನಿದ್ದೆ ಇಲ್ಲದೆ ಆಫೀಸಿನಲ್ಲಿ ಇದ್ದರೆ ಆರೋಗ್ಯ ಏನಾಗಬೇಕು? ಎಷ್ಟು ಹೇಳಿದರೂ ಇವರು ಮಾತೇ ಕೇಳುವುದಿಲ್ಲ. ಸಣ್ಣಗೆ ನಿಟ್ಟುಸಿರು ಬಿಟ್ಟು ಫ್ರಿಡ್ಜ್ನಲ್ಲಿ ಬಾಟಲ್ ತೆಗೆದುಕೊಂಡು ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ಸುಧಾ. ಆಲೋಚನೆಗಳಿಂದ ತಲೆ ಬಿಸಿಯಾಗಿ ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದನು ಸಿದ್ಧಾರ್ಥ್. ಬೆಡ್ ಮೇಲೆ ಡಲ್ಲಾಗಿ ಕುಳಿತುಕೊಂಡಿರುವ ಸಾಕ್ಷಿ ಕಾರಿನ ಸೌಂಡ್ ಕೇಳಿದ ತಕ್ಷಣ ಬಂದಂಗಿದ್ದಾರೆ ಎಂದು ಹೊಳೆಯುತ್ತಿರುವ ಮುಖದಿಂದ ಹೊರಗಡೆಗೆ ಬಂದಳು. ಒಳಗಡೆಗೆ ಬಂದು ಬಾಗಿಲು ಹಾಕಿ ಹಿಂದಕ್ಕೆ ತಿರುಗಿದ ಸಿದ್ಧಾರ್ಥ್ ಎದುರಿಗೆ ಸಾಕ್ಷಿಯನ್ನು ನೋಡಿ, ಸಾಕ್ಷಿ ನೀನಿನ್ನೂ ಮಲಗಲಿಲ್ವಾ? ಟೈಮ್ ಎಷ್ಟಾಗಿದೆ ಅಂತ ನೋಡ್ದಾ ಎಂದನು ಹತ್ತಿರಕ್ಕೆ ಬರುತ್ತಾ. ಈ ಟೈಮ್ ತನಕ ನೀವು ಬರಲಿಲ್ಲ, ಲೇಟ್ ಆಗುತ್ತೆ ಅಂತ ಮೆಸೇಜ್ ಸಹ ಮಾಡಲಿಲ್ಲ, ಫೋನ್ ಮಾಡಿದರೆ ಸ್ವಿಚ್ ಆಫ್, ಇನ್ನು ನಿದ್ದೆ ಹೇಗೆ ಹಿಡಿಯುತ್ತದೆ ಸಿದ್ದು? ಎಷ್ಟೊಂದು ಟೆನ್ಷನ್ ಪಟ್ಟೆ ಗೊತ್ತಾ ಎಂದಳು ಗಾಬರಿಯಿಂದ. ತುಂಬ ಕ್ರಿಟಿಕಲ್ ಪ್ರಾಬ್ಲಮ್ ಇತ್ತು ಸಾಕ್ಷಿ, ಆ ತಲೆನೋವಲ್ಲಿ ಬಿದ್ದು ನಿನಗೆ ಫೋನ್ ಮಾಡುವುದು ಮರೆತು ಬಿಟ್ಟೆ. ಮಾಡೋಣ ಅಂದುಕೊಳ್ಳುವ ಸಮಯಕ್ಕೆ ಫೋನ್ ಸ್ವಿಚ್ ಆಫ್ ಆಯಿತು, ಸಾರಿ ಎಂದನು ಒಳಗಡೆಗೆ ನಡೆಯುತ್ತಾ. ಸಾರಿ ಏನು ಬೇಡ ಬಿಡು, ಇಷ್ಟೊತ್ತಿನ ತನಕ ಆಫೀಸ್ನಲ್ಲಿ ಇದ್ರೆ ನಿಮ್ಮ ಆರೋಗ್ಯ ಏನಾಗಬೇಕು? ಆ ಮುಖ ನೋಡಿ ಯಾವ ರೀತಿಯಾಗಿದೆ. ಡಿನ್ನರ್ ಮಾಡಿದ್ರಾ? ಇಲ್ಲ ಸಾಕ್ಷಿ, ಫುಲ್ ತಲೆನೋಯ್ತಿದೆ. ಫಸ್ಟ್ ಒಂದು ಸ್ಟ್ರಾಂಗ್ ಕಾಫಿ ತಗೊಂಡ್ ಬಾ, ನಂತರ ಡಿನ್ನರ್ ಮಾಡೋಣ. ಸರಿ, ನೀವು ಬೇಗ ಹೋಗಿ ಫ್ರೆಶ್ ಆಗಿ ಬನ್ನಿ, ಕಾಫಿ ತಗೊಂಡು ಬರ್ತೀನಿ ಎಂದು ಸಾಕ್ಷಿ ಹಿಂದಕ್ಕೆ ತಿರುಗಿ ಅಡಿಗೆ ಮನೆಗೆ ಹೋದರೆ ರೂಮಿನೊಳಕ್ಕೆ ಬಂದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕಾಫಿ ತೆಗೆದುಕೊಂಡು ಬಂದಳು ಸಾಕ್ಷಿ. ತಲೆಯನ್ನು ಒರೆಸಿಕೊಂಡು ಟವಲ್ ಪಕ್ಕಕ್ಕೆ ಇಟ್ಟು ಸಾಕ್ಷಿ ಕೈಯಲ್ಲಿದ್ದ ಕಾಫಿ ಕಪ್ ತೆಗೆದುಕೊಳ್ಳಲು ಹೋದರೆ ಅವನ ಕೈಯನ್ನು ಆಗ ಗಮನಿಸಿದ ಸಾಕ್ಷಿ, ಏನಾಯ್ತು ಸಿದ್ದು, ಈ ಗಾಯಗಳೇನು ಎಂದು ಕೇಳಿದಳು ಗಾಬರಿಯಿಂದ. ಅಬ್ದುಲ್ಲಾರವರ ಜೊತೆಯಲ್ಲಿ ನಡೆದ ಫೈಟ್ನಲ್ಲಿ ಅಂಗೈಯಲ್ಲಿ ಬೆರಳುಗಳ ಮೇಲೆ ಮುರಿದ ಕೋಲುಗಳು ಪರಚಿಕೊಂಡು ಗಾಯಗಳು ಆಗಿದ್ದಾವೆ. ಇವ ಆ ಗ್ಲಾಸ್ ಫ್ಯಾಕ್ಟರಿಯಲ್ಲಿ ಗ್ಲಾಸ್ ಥಿಕ್ನೆಸ್ ಚೆಕ್ ಮಾಡುತ್ತಿದ್ದರೆ ಅವು ಶಾರ್ಪ್ ಆಗಿ ಇದ್ದು ಪರಚಿಕೊಂಡು ಹೋಗಿದ್ದಾವೆ ಎಂದು ಸುಳ್ಳು ಹೇಳಿಬಿಟ್ಟನು ಸಿದ್ಧಾರ್ಥ್. ನಿಜವಾಗ್ಲೂ ಅಷ್ಟೇನಾ ಎಂದು ಸಾಕ್ಷಿ ಅನುಮಾನದಿಂದ ನೋಡುತ್ತಿದ್ದರೆ, ನಿಜ ಸಾಕ್ಷಿ, ಚಿಕ್ಕ ಗಾಯಗಳೇ, ಕಾಫಿ ಕುಡಿಲಿ ಎಂದನು ಕೈ ಮುಂದಕ್ಕೆ ಚಾಚಿ.
ಅಷ್ಟೊಂದು ಪರ್ಚ್ಕೊಂಡೋಗಿದ್ರೆ ಸಣ್ಣ ಗಾಯಗಳೇ ಅಂತೀಯ ಏನು ಸಿದ್ದು, ಸ್ವಲ್ಪ ಹುಷಾರಾಗಿರಬಹುದಲ್ವಾ ಎಂದು ಕಾಫಿ ಅವನಿಗೆ ಕೊಟ್ಟು ಫಸ್ಟ್ ಏಡ್ ಕಿಟ್ ತೆಗೆದುಕೊಂಡು ಬಂದಳು. ಸಿದ್ಧಾರ್ಥ್ ಕಾಫಿ ಕುಡಿದ ತಕ್ಷಣ ಅವನ ಕೈಯನ್ನು ತೆಗೆದುಕೊಂಡು ಕಟ್ಟು ಕಟ್ಟಲು ಹೋದರೆ, ಹಲೋ ಮೇಡಮ್, ಇಲ್ಲಿ ಇಷ್ಟು ಸಣ್ಣ ಗಾಯಕ್ಕೆ ಅಷ್ಟೊಂದು ದೊಡ್ಡ ಕಟ್ಟು ಕಟ್ತೀಯಾ? ಸಣ್ಣ ಬ್ಯಾಂಡೇಜ್ ಸಾಕು ಎಂದನು ನಗುತ್ತಾ. ನಗ್ಬೇಡಿ. ಸಾಕ್ಷಿ ಹುಸಿಮನಸ್ಸಿನಿಂದ ನೋಡಿ ದುಃಖದಿಂದ ಬ್ಯಾಂಡೇಜ್ ಹಾಕಿ ಊಟ ತೆಗೆದುಕೊಂಡು ಬರ್ತೀನಿ ಎಂದು ಹೋಗುತ್ತಿದ್ದರೆ ಅವಳ ಕೈಯನ್ನು ಹಿಡಿದುಕೊಂಡು ತಡೆದನು. ನಾನು ಬಡಿಸಿಕೊಂಡು ತಿಂತೀನಿ ಬಿಡು, ನೀನು ಮಲ್ಕೋ, ಈಗಾಗಲೇ ತುಂಬ ಲೇಟಾಗಿದೆ ಎಂದನು. ಆ ಗಾಯದೊಂದಿಗೆ ಹೇಗೆ ಊಟ ಮಾಡ್ತೀರಿ? ನಾನು ತಿನ್ನಿಸುತ್ತೇನೆ, ನೀವು ಸೈಲೆಂಟಾಗಿ ಇರಿ ಎಂದು ಹೋಗಿ ಪ್ಲೇಟ್ನಲ್ಲಿ ಊಟ ಬಡಿಸಿಕೊಂಡು ಬಂದಳು. ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ ಅವನ ಕಡೆ ನೋಡುತ್ತಾ ತಿನ್ನಿಸಿದಳು. ಮಧ್ಯಾಹ್ನ ಸಹ ತಿನ್ನದೇ ಇದ್ದಿದ್ದರಿಂದ, ತುಂಬ ಹೊಟ್ಟೆ ಹಸಿತಾ ಇದ್ದಿದ್ದರಿಂದ ಫಾಸ್ಟಾಗಿ ತಿಂದುಬಿಟ್ಟನು ಸಿದ್ಧಾರ್ಥ್. ಹ್ಯಾಂಡ್ ವಾಶ್ ಮಾಡಿಕೊಂಡು ಪ್ಲೇಟ್ ಪಕ್ಕಕ್ಕೆ ಇಡುತ್ತಾ, ಎಡ್ಡೇಕ್ಕೆ ಟ್ಯಾಬ್ಲೆಟ್ ಹಾಕಿಕೊಳ್ತೀರಾ ಅಥವಾ ಬಾಂಬ್ ಹಚ್ಚಲಾ ಎಂದು ಕೇಳಿದಳು. ಏನೂ ಬೇಡ, ನಿನ್ನ ಅಪ್ಪುಗೆಯಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡರೆ ಅದೇ ಕಡಿಮೆಯಾಗುತ್ತದೆ ಎಂದನು ನಗುತ್ತಾ. ಸಾಕ್ಷಿ ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಪ್ರೀತಿಯಿಂದ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು, ಇಷ್ಟೊತ್ತಿನ ತನಕ ವರ್ಕ್ ಮಾಡಬೇಡ ಸಿದ್ದು, ಮೊದಲಿನಂತೆ ಬೇಗ ಬಂದ್ಬಿಡು, ಇಲ್ಲಿ ನಿನಗೋಸ್ಕರ ಎರಡು ಪ್ರಾಣಗಳು ಕಾಯ್ತಾ ಇರ್ತವೆ ಎಂದಳು. ಸರಿ ಆಯಿತು ಎಂದನು ಆಕೆಯ ತಲೆಗೆ ತನ್ನ ತಲೆಯಿಂದ ಡೀ ಹೊಡೆಯುತ್ತಾ. ಸರಿ ಮಲಗಿಕೊಳ್ಳಿ ಇನ್ನ ಎಂದು ಸಾಕ್ಷಿ ಮಲಗಿಕೊಂಡರೆ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಮಲಗಿಕೊಂಡ ಅವನ ತಲೆಯನ್ನು ಪ್ರೀತಿಯಿಂದ ಸವರುತ್ತಿದ್ದಾಳೆ ಸಾಕ್ಷಿ. ಮಹೇಶ್ ವರ್ಮ ಯಾರವನು? ಡ್ಯಾಡಿಗೆ ಸಂಬಂಧಿಸಿದ ಸೀಕ್ರೆಟ್ಸ್ ಅವನ ಹತ್ತಿರ ಏನೂ ಇದ್ದಾವೆ? ಮಹೇಶ್ ವರ್ಮ, ಕೃಷ್ಣ ಪ್ರಸಾದ್ ವರ್ಮ, ಅವನ ಹೆಸರು ಡ್ಯಾಡ್ ಹೆಸರಿನೊಂದಿಗೆ ಮ್ಯಾಚ್ ಆಗುವ ಥರ ಇದೆ. ಒಂದು ವೇಳೆ ಅವನು ಡ್ಯಾಡ್ಗೆ ಆ ರೀತಿ ಅಂದುಕೊಳ್ಳುತ್ತಿದ್ದಂತೆ ಏನೋ ಒಂಥರ ಅನ್ನಿಸಿತು ಸಿದ್ಧಾರ್ಥ್ಗೆ. ನೋನೋ, ನಾನೇನು ಆ ರೀತಿ ಆಲೋಚನೆ ಮಾಡ್ತಿದ್ದೀನಿ ಎಂದು ಕೆನ್ನೆಗಳಿಗೆ ಹೊಡೆದುಕೊಂಡು ಭಾರವಾಗಿ ನಿಟ್ಟುಸಿರು ಬಿಟ್ಟನು. ಸಿದ್ದು, ಏನಾಯಿತು ಎಂದಳು ಸಾಕ್ಷಿ ಅವನ ಕಡೆ ನೋಡುತ್ತಾ. ಏನೂ ಇಲ್ಲ, ಗುಡ್ ನೈಟ್ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಆಕೆಯ ಸುತ್ತಲೂ ಕೈ ಹಾಕಿ ಮಲಗಿಕೊಂಡನು. ಎಡೆಬಿಡದ ಯೋಚನೆಗಳಿಂದ ಉಸಿರುಗಟ್ಟುವಂತಾಗುತ್ತಿದ್ದರೆ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿದ ಸಿದ್ಧಾರ್ಥ್ ಬೆಳಿಗ್ಗೆ ಎಂಟು ಗಂಟೆಗೆ ಎಚ್ಚರವಾಗಿ ಕಣ್ಣುಗಳು ತೆರೆದನು. ಕಿಟಕಿಯ ಮೂಲಕ ಬರುತ್ತಿರುವ ಸೂರ್ಯನ ಬೆಳಕು ನೋಡಿ, ಓ ಮೈ ಗಾಡ್, ಟೈಮ್ ಎಷ್ಟಾಗಿದೆ ಎಂದು ವಾಲ್ ಕ್ಲಾಕ್ ಕಡೆ ನೋಡಿ, ಶಿಟ್, ಇವತ್ತು ಇಷ್ಟೊಂದು ತಡವಾಗಿ ಎದ್ದಿದ್ದೀನಿ ಏನು ಅಂತ ಅಂದುಕೊಳ್ಳುತ್ತಾ ಎದ್ದು ಬೆಡ್ ಇಳಿಯುತ್ತಿದ್ದರೆ, ಎದ್ರಾ, ನಿಮಗೋಸ್ಕರನೇ ಸ್ಪೆಷಲ್ ಹಾಟ್ ಕಾಫಿ ಎಂದು ನಗುತ್ತಾ ಅವನ ಕೈಗೆ ಕಾಫಿ ಕೊಟ್ಟಳು ಸಾಕ್ಷಿ. ಗುಡ್ ಮಾರ್ನಿಂಗ್ ಎಂದು ಪ್ರೀತಿಯಿಂದ ನೋಡುತ್ತಾ ಕಾಫಿ ತೆಗೆದುಕೊಂಡು ಕುಡಿಯುತ್ತಾ ಅಲಾರಾಂ ಸೌಂಡ್ ಕೂಡ ಕೇಳಿಸದಷ್ಟು ಮತ್ತಾಗಿ ಮಲಗಿಕೊಂಡಿದ್ದೇನೆ, ನೀನಾದರೂ ಎಬ್ಬಿಸಬಹುದಿತ್ತಲ್ವ ಸಾಕ್ಷಿ ಎಂದು ಕೇಳಿದನು. ಅಲಾರಾಂ ಹೊಡೆದುಕೊಂಡ್ರೇನೆ ಅಲ್ವಾ ಕೇಳಿಸುವುದಕ್ಕೆ, ನಾನೇ ಆಫ್ ಮಾಡಿದೆ ಎಂದಳು ಬೆಡ್ಶೀಟ್ ಮಡಚಿಡುತ್ತಾ.
ನೀನು ಆಫ್ ಮಾಡ್ದಾ ಎಂದು ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡುತ್ತಿದ್ದರೆ, ಹೌದು, ನಿಮಗೆ ಮೂರು ದಿನಗಳಿಂದ ಸರಿಯಾಗಿ ನಿದ್ದೆ ಇಲ್ಲ. ನಿನ್ನೆ ಮಲಗಿಕೊಳ್ಳುವಷ್ಟೊತ್ತಿಗೆ ಒನ್ ಫಾರ್ಟಿ ಆಗಿತ್ತು. ಮತ್ತೆ ಐದು ಗಂಟೆಗೆ ನಿದ್ದೆ ಎದ್ರೆ ಹೇಗೆ ಸರಿ ಹೋಗುತ್ತದೆ? ಮೊದಲೇ ನಿದ್ದೆ ಇಲ್ಲದೆ ನಿಮಗೆ ತಲೆನೋವು ಬರ್ತಿದೆ, ಅದಕ್ಕೆ ಫೋನ್ ಸೈಲೆಂಟ್ನಲ್ಲಿ ಇಟ್ಟೆ ಎಂದಳು ತುಂಬ ನಾರ್ಮಲ್ ಆಗಿ. ಆ ರೀತಿ ಯಾಕೆ ಮಾಡಿದೆ ಸಾಕ್ಷಿ? ತುಂಬ ಇಂಪಾರ್ಟೆಂಟ್ ಕಾಲ್ಸ್ ಬರ್ತಾವೆ ಅಲ್ವಾ ಎನ್ನುತ್ತಾ ಟೇಬಲ್ ಮೇಲೆ ಇದ್ದ ಫೋನನ್ನು ಕೈಗೆ ತೆಗೆದುಕೊಂಡನು. ನಿಮಗೆ ಕಾಲ್ಸ್ ಇಂಪಾರ್ಟೆಂಟ್ ಆದರೆ ನನಗೆ ನೀವೇ ಇಂಪಾರ್ಟೆಂಟ್ ಎಂದಳು ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸಿದ್ಧಾರ್ಥ್ ಆಕೆಯ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಫೋನ್ ಓಪನ್ ಮಾಡಿ ನೋಡಿದನು. ಭಾರ್ಗವ್ನಿಂದ ಫೈವ್ ಮಿಸ್ಡ್ ಕಾಲ್ಸ್ ಇದ್ದಿದ್ದರಿಂದ ತಕ್ಷಣ ಫೋನ್ ಮಾಡಿದನು. ಹಲೋ ಸರ್, ನಿಮ್ಮ ಕಾಲ್ಗೋಸ್ಕರನೇ ಕಾಯ್ತಾ ಇದ್ದೆ. ಪ್ರಭಾಕರ್ ಫೋನ್ಗೆ ಮಹೇಶ್ ವರ್ಮನಿಂದ ಕಾಲ್ಸ್ ಬರ್ತಿದ್ದಾವೆ ಸರ್, ಏನು ಮಾಡು ಅಂತೀರಾ ಎಂದು ಕೇಳಿದನು ಭಾರ್ಗವ್. ಸಿದ್ಧಾರ್ಥ್ ತನ್ನ ಕಡೆಗೆ ಕಣ್ಣುಗಳು ಕಿವಿಗಳು ಕೊಟ್ಟು ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ಫೋನ್ ಸ್ಪೀಕರ್ ಮೇಲೆ ಕೈಯನ್ನು ಇಟ್ಟು, ಚಿಕ್ಕಮ್ಮ ಕರೀತಾ ಇದ್ದಂಗಿದ್ದಾರೆ, ಹೋಗು ಎಂದನು. ಹೌದಾ, ನನಗೆ ಕೇಳಿಸಲಿಲ್ಲವೇ ಎನ್ನುತ್ತಾ ಸಾಕ್ಷಿ ಹೊರಗಡೆಗೆ ನಡೆದರೆ ಬಾಲ್ಕನಿಯೊಳಕ್ಕೆ ಹೋದನು ಸಿದ್ಧಾರ್ಥ್. ಹಾ ಭಾರ್ಗವ್, ಮಹೇಶ್ ವರ್ಮ ಎಲ್ಲಿಗಾದರೂ ಹೋಗ್ತಾ ಇದ್ದಾನೇನೋ, ಇವನು ಡ್ರೈವರ್ ಅಲ್ವಾ, ಅದಕ್ಕೆ ಕಾಲ್ಸ್ ಮಾಡ್ತಾ ಇರಬಹುದು. ಶಂಕರ್ಗೆ ಫೋನ್ ಕೊಟ್ಟು ಡೌಟ್ ಬರದಂತೆ ನಾರ್ಮಲ್ ಆಗಿ ಮಾತನಾಡುವುದಕ್ಕೆ ಹೇಳು. ಅವನು ಒಂದು ವೇಳೆ ಬರಕ್ಕೆ ಹೇಳಿದರೆ ಬರ್ತೀನಿ ಅಂತ ಹೇಳಕ್ಕೆ ಹೇಳು. ಹಾಗೆ ಪ್ರಭಾಕರ್ ಅಡ್ರೆಸ್ ನನಗೆ ಒಂದು ಬಾರಿ ಸೆಂಡ್ ಮಾಡು. ಸರಿ ಆಯಿತು ಸರ್. ಓಕೆ ಭಾರ್ಗವ್, ಅವನು ಮಾತನಾಡಿದ ನಂತರ ವಿಷಯ ಏನು ಅಂತ ನನಗೆ ಹೇಳು ಎಂದು ಸಿದ್ಧಾರ್ಥ್ ಫೋನ್ ಇಟ್ಟು ಟವಲ್ ತೆಗೆದುಕೊಂಡು ಫಾಸ್ಟಾಗಿ ಸ್ನಾನ ಮಾಡಿ ಬರುವಷ್ಟರಲ್ಲಿ ಭಾರ್ಗವ್ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು. ಹೇಳು ಭಾರ್ಗವ್. ಸರ್, ಪ್ರಭಾಕರ್ ಮಹೇಶ್ನೊಂದಿಗೆ ಮಾತನಾಡಿದನು ಸರ್. ಆತ ತನ್ನ ಆಫೀಸಿಗೆ ಹೋಗಬೇಕು ಅಂತ ಪ್ರಭಾಕರ್ನನ್ನು ಬೇಗ ಬರಕ್ಕೆ ಹೇಳಿದನು. ಓಕೆ ಭಾರ್ಗವ್, ಪ್ರಭಾಕರ್ನನ್ನು ಕರೆದುಕೊಂಡು ಗಚ್ಚಿಬೌಲಿಗೆ ಬಾ, ನಾನು ಬರುತ್ತಿದ್ದೇನೆ ಎಂದು ಸಿದ್ಧಾರ್ಥ್ ಫೋನ್ ಇಟ್ಟು ಫಾಸ್ಟಾಗಿ ರೆಡಿಯಾಗಿ ಹೊರಗಡೆಗೆ ಹೋಗುತ್ತಿದ್ದರೆ ಪ್ಲೇಟ್ನಲ್ಲಿ ದೋಸೆಯೊಂದಿಗೆ ಒಳಗಡೆಗೆ ಬಂದಳು ಸಾಕ್ಷಿ. ರೆಡಿಯಾದ್ರಾ, ತಿಂಡಿ ತಿನ್ನಿ ಎಂದಳು. ಇಲ್ಲ ಸಾಕ್ಷಿ, ಅರ್ಜೆಂಟಾಗಿ ಹೋಗ್ಬೇಕು. ನಿಮ್ಮನ್ನು ನೋಡ್ತಿದ್ರೇನೆ ಅರ್ಥವಾಗ್ತಿದೆ, ಅದಕ್ಕೆ ಟಿಫನ್ ತೆಗೆದುಕೊಂಡು ಬಂದೆ, ತಿನ್ನದೇ ಹೋಗಲು ಬಿಡುವುದಿಲ್ಲ ಎಂದು ದೋಸೆಯನ್ನು ಮುರಿದು ಚಟ್ನಿಯಲ್ಲಿ ಅದ್ದಿ ಬಾಯಿ ಹತ್ತಿರ ಇಟ್ಟರೆ ಸಿದ್ಧಾರ್ಥ್ ಇನ್ನೇನು ಮಾಡಲಾರದೆ ಸಣ್ಣಗೆ ಸ್ಮೈಲ್ ಕೊಟ್ಟು ಫಾಸ್ಟಾಗಿ ತಿನ್ನುತ್ತಾ, ಸಾಕ್ಷಿ, ಇವತ್ತು ಸಹ ಬರುವುದು ಲೇಟಾಗುತ್ತದೆ. ತುಂಬ ದೊಡ್ಡ ಕ್ರಿಟಿಕಲ್ ಇಶ್ಯೂ ಇದೆ, ಅದು ಸಾಲ್ವ್ ಆಗುವ ತನಕ ಓವರ್ ಡ್ಯೂಟಿ ಮಾಡಬೇಕಾಗಿ ಬರುತ್ತದೆ. ನಿದ್ದೆ ಮಾಡದೆ ನನಗೋಸ್ಕರ ಕಾದು ನನ್ನ ಪುಟ್ಟ ಮಗುವಿಗೆ ತೊಂದರೆ ಕೊಡಬೇಡ.
ಎಂದನು ಆಕೆಯ ಹೊಟ್ಟೆಯ ಮೇಲೆ ಕೈಯಿಂದ ಸವರುತ್ತಾ. ಸರಿಯಾಯಿತು, ನೀವು ವರ್ಕ್ನಲ್ಲಿ ಬಿದ್ದು ತಿನ್ನದೇ ಇರಬೇಡಿ, ಆರೋಗ್ಯ ಹಾಳಾಗುತ್ತದೆ ಎಂದಳು ತಿನ್ನಿಸುತ್ತಾ. ಸರಿ ಮೇಡಮ್ ಎಂದು ಫಾಸ್ಟಾಗಿ ತಿಂದುಬಿಟ್ಟು ಟೇಕ್ ಕೇರ್ ಎನ್ನುತ್ತಾ ಸಾಕ್ಷಿ ತುಟಿಗಳ ಮೇಲೆ ಒಂದು ಸ್ವೀಟ್ ಕಿಸ್ ಕೊಟ್ಟು ಫಾಸ್ಟಾಗಿ ಹೊರಗಡೆಗೆ ಹೊರಟರೆ ಹೋಗುತ್ತಿರುವ ಅವನ ಕಡೆ ನೋಡುತ್ತಾ ದುಃಖದಿಂದ ನಿಟ್ಟುಸಿರು ಬಿಟ್ಟು ಪ್ಲೇಟ್ ತೆಗೆದುಕೊಂಡು ಅವನ ಹಿಂದೆಯೇ ಹೋದಳು ಸಾಕ್ಷಿ. ಲೋ ಸಿದ್ದು, ತಿನ್ನದೇ ಹೋಗ್ತಾ ಇದ್ದೀಯಾ? ಸ್ವಲ್ಪ ತಿನ್ಬಿಟ್ಟು ಹೋಗು. ಸುಮಿತ್ರಾ ಮಾತುಗಳಿಗೆ ತಿಂದೆ ಮಾಮ್, ನಿನ್ನ ಸೊಸೆ ತಿನ್ನಿಸಿದಳು ಎಂದು ಹಿಂದೆ ಬರುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ ಹೇಳಿ, ಬಾಯ್ ಮಾಮ್, ಡ್ಯಾಡ್ ಹುಷಾರು ಎನ್ನುತ್ತಾ ಸಿದ್ಧಾರ್ಥ್ ಹೊರಗಡೆಗೆ ಹೋದರೆ ಹೋಗುತ್ತಿರುವ ಸಿದ್ಧಾರ್ಥ್ ಕಡೆಗೆ ನೋಡುತ್ತಿರುವ ಸಾಕ್ಷಿ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಆಯಾಗಿ ನಿಟ್ಟುಸಿರು ಬಿಟ್ಟು ನ್ಯೂಸ್ ಪೇಪರ್ನಲ್ಲಿ ತಲೆದೂರಿಸಿದಳು ಸುಮಿತ್ರಾ. ಲೋ ವಿಜಯ್, ಎಷ್ಟೊತ್ತು ಕಣೋ, ಡಾಕ್ಟರ್ ಬಂದ್ಬಿಡ್ತಾರೆ ಎಂದು ಕಿರಣ್ ಕರೆಯುತ್ತಿದ್ದರೆ ವಾಶ್ರೂಮ್ನಲ್ಲಿ ಸ್ನಾನ ಮಾಡುತ್ತಿರುವ ವಿಜಯ್, ಬರ್ತಿದ್ದೀನಿ ಕಣೋ, ಟೂ ಮಿನಿಟ್ಸ್ ಎಂದು ಹೇಳಿ ಫೈವ್ ಮಿನಿಟ್ಸ್ನಲ್ಲಿ ಹೊರಗಡೆಗೆ ಬಂದನು. ಬೇಗ ರೆಡಿಯಾಗು, ಎಂಟಿ ಸ್ಟಮಕ್ನಲ್ಲಿ ಹೋಗಬೇಕು, ಮತ್ತೆ ಲೇಟ್ ಆದರೆ ನಿನಗೆ ಹಸಿವಾಗುತ್ತದೆ ಎಂದು ಕಿರಣ್ ಆತುರಪಡಿಸುವಷ್ಟರಲ್ಲಿ ಫಾಸ್ಟಾಗಿ ರೆಡಿಯಾಗಿ ವಿಜಯ್ ಹೊರಗಡೆಗೆ ನಡೆದರೆ ವಿಜಯ್ ರಿಪೋರ್ಟ್ಸ್ ಇರುವ ಬ್ಯಾಗ್ ತೆಗೆದುಕೊಂಡು ಕಿರಣ್ ಡೋರ್ ಲಾಕ್ ಮಾಡಿ ಕೆಳಗಡೆಗೆ ಹೋಗುತ್ತಿದ್ದರೆ ಮೆಟ್ಟಿಲುಗಳ ಹತ್ತಿರ ಎದುರಾದಳು ಕೃತಿಕಾ. ಹಾಯ್ ಕೃತಿ ಎಂದು ಕಿರಣ್ ಸ್ಮೈಲ್ನೊಂದಿಗೆ ವಿಶ್ ಮಾಡಿದರೆ, ಬಂದ್ಬಿಟ್ಟ, ಇನ್ನೂ ದರ್ಶನ ಕೊಡಲಿಲ್ಲ ಯಾಕೆ ಅಂತ ನೋಡ್ತಾ ಇದ್ದೆ ಎಂದನು ವಿಜಯ್. ಕೃತಿಕಾ ಮೂತಿ ಮುನಿಸಿಕೊಂಡು ಹುಸಿ ಮನಸ್ಸಿನಿಂದ ಒಂದು ಲುಕ್ ಕೊಟ್ಟು ಕಿರಣ್ ಕಡೆ ತಿರುಗಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ ಎಂದು ಕೇಳಿದಳು. ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ವಿಜಯ್ ಚೆಕಪ್ಗೋಸ್ಕರ ಎಂದು ಕಿರಣ್ ಕೆಳಗಡೆಗೆ ನಡೆಯುತ್ತಿದ್ದರೆ ಹಿಂದಕ್ಕೆ ತಿರುಗಿ ಅವರ ಜೊತೆ ನಡೆಯುತ್ತಾ, ನಾನು ಬರ್ತೀನಿ ಸರ್ ನಿಮ್ಮ ಜೊತೆ ಎಂದಳು ಕೃತಿಕಾ. ಹಾಸ್ಪಿಟಲ್ಗೆ ನೀನ್ಯಾಕೆ? ಏನೂ ಅವಶ್ಯಕತೆ ಇಲ್ಲ ಎಂದು ವಿಜಯ್ ಹೇಳುತ್ತಿದ್ದರೆ, ಪರವಾಗಿಲ್ಲ ಕಣೋ, ಬರಲಿ ಬಿಡು ಎಂದನು ಕಿರಣ್ ಕಾರು ಹತ್ತುತ್ತಾ. ವಿಜಯ್ ಮೌನ ವಹಿಸಿದರೆ ಅವನ ಕಡೆ ಹಲ್ಲುಗಳು ಗಿಂಜುತ್ತಾ ನೋಡಿ ಹೋಗಿ ಕಾರಿನಲ್ಲಿ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡಳು ಕೃತಿಕಾ. ವಿಜಯ್ ಸಣ್ಣಗೆ ತಲೆಯನ್ನು ಹೊಡೆದುಕೊಂಡು ಮುಂದೆ ಕುಳಿತುಕೊಂಡರೆ ಕಾರ್ ಸ್ಟಾರ್ಟ್ ಮಾಡಿದನು ಕಿರಣ್. ಸ್ವಲ್ಪ ಹೊತ್ತಲ್ಲಿ ಹಾಸ್ಪಿಟಲ್ಗೆ ರೀಚ್ ಆದರು. Good morning doctor. Kiran ಕೂಗಿಗೆ ನರ್ಸ್ ಜೊತೆ ಮಾತನಾಡುತ್ತಿರುವ ರಾಹುಲ್ ತಲೆ ತಿರುಗಿಸಿ ನೋಡಿದನು. Hi Kiran, Vijay, how are you, ಬನ್ನಿ ಕುಳಿತುಕೊಳ್ಳಿ ಎಂದಿದ್ದರಿಂದ ವಿಜಯ್ ರಾಹುಲ್ ಪಕ್ಕದ ಚೇರಿನ ಮೇಲೆ ಕುಳಿತುಕೊಂಡರೆ ಎದುರಿಗೆ ಕುಳಿತುಕೊಂಡಿದ್ದಾರೆ ಕಿರಣ್, ಕೃತಿಕಾ. ಈ ಹುಡುಗಿ ಯಾರು? ಕೃತಿಕಾಳನ್ನು ನೋಡುತ್ತಾ ಕೇಳಿದನು ರಾಹುಲ್. I I T ಕಾಲೇಜಿನಲ್ಲಿ ನಮ್ಮ ಜೂನಿಯರ್, ಈಗ ನೇಬರ್ ಎಂದನು ಕಿರಣ್. ಹೌದಾ, ನೈಸ್ ಟು ಮೀಟ್ you ಎಂದನು ರಾಹುಲ್ ಕೃತಿಕಾ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ. Thank you doctor ಎಂದಳು ಕೃತಿ. ರಾಹುಲ್ ಸೆಥಸ್ಕೋಪ್ನಲ್ಲಿ ವಿಜಯ್ನ ಹಾರ್ಟ್ ಬೀಟ್ ಚೆಕ್ ಮಾಡುತ್ತಾ, ವಿಜಯ್ ಈಗ ಹೇಗಿದೆ? ಎಡೇಕ್, ತಲೆ ಸುತ್ತುವುದು ಕಡಿಮೆಯಾಗಿದೆಯಾ? ಲಾಸ್ಟ್ ವೀಕ್ಗೆ ಈ ವೀಕ್ಗೆ ಕಂಪೇರ್ ಮಾಡಿದರೆ ಬೆಟರ್ ಆಗಿ ಅನ್ನಿಸುತ್ತದಾ ಎಂದು ಕೇಳಿದನು. ಸ್ವಲ್ಪ ಬೆಟರ್ ಡಾಕ್ಟರ್ ಎಂದನು ವಿಜಯ್.
ಆಗಾಗ ಸ್ಟ್ರೆಸ್ನಿಂದ ಹೆವಿಯಾಗಿ ಪೇನ್ ಬರುತ್ತದೆ ಡಾಕ್ಟರ್, ಅವನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ. ಕಿರಣ್ ಮಾತುಗಳಿಗೆ, ಅದಕ್ಕೆ ಅಲ್ವಾ ಸ್ಟ್ರೆಸ್ ತೆಗೆದುಕೊಳ್ಳಬೇಡ ಅಂತ ಹೇಳಿದ್ದು? ಏನು ವಿಜಯ್, ಅಷ್ಟೊಂದು ಯಾಕೆ ಸ್ಟ್ರೆಸ್ ಫೀಲ್ ಆಗ್ತಿದೆಯಾ? ಆಯಾಗಿ ಚೇತರಿಸಿಕೊಂಡಿದ್ದೀಯಾ? ಕೆಲವು ದಿನಗಳಲ್ಲಿ ನಿಮ್ಮ ತಂದೆ ತಾಯಿಯ ಬಳಿ ಹೋಗಿ ಹ್ಯಾಪಿಯಾಗಿ ಲೈಫನ್ನು ಲೀಡ್ ಮಾಡುತ್ತಿದ್ದೀಯಾ, ಇನ್ನೂ ಏನಕ್ಕೆ ಸ್ಟ್ರೆಸ್ ಎಂದು ಕೇಳಿದನು ರಾಹುಲ್. ವಿಜಯ್ ತಲೆ ಬಗ್ಗಿಸಿಕೊಂಡು ಮೌನ ವಹಿಸಿದರೆ ಅವನನ್ನೇ ದುಃಖದಿಂದ ನೋಡುತ್ತಿದ್ದಾಳೆ ಕೃತಿಕಾ. ರಾಹುಲ್ ವಿಜಯ್ ಭುಜದ ಸುತ್ತಲೂ ಆತ್ಮೀಯವಾಗಿ ಕೈಯನ್ನು ಹಾಕಿ, ಗತದ ಬಗ್ಗೆ ಆಲೋಚನೆ ಮಾಡಿದ್ರೆ ಪ್ರೆಸೆಂಟ್ನಲ್ಲಿ ಹ್ಯಾಪಿಯಾಗಿ ಇರಲು ಆಗುವುದಿಲ್ಲ Vijay. Forget the past and starting brand new life ಎಂದನು ನಗುತ್ತಾ. ತಪ್ಪದೆ ಡಾಕ್ಟರ್ ಎಂದನು ವಿಜಯ್ ಮುಗುಳ್ನಗೆಯೊಂದಿಗೆ. That's my Vijay, ನಡಿ ಸ್ಕ್ಯಾನಿಂಗ್ ರೂಮ್ಗೆ ಹೋಗೋಣ ಎಂದು ರಾಹುಲ್ ಮುಂದೆ ನಡೆದರೆ ಅವನ ಹಿಂದೆಯೇ ಫಾಲೋ ಆದರು ಮೂರು ಜನ. ಪೇಷಂಟ್ ವಾರ್ಡ್ನಿಂದ ಹೊರಗೆ ಬಂದ ನರ್ಸ್ ಇವರಿಬ್ಬರನ್ನು ನೋಡಿ ನಗುತ್ತಾ ಹತ್ತಿರಕ್ಕೆ ಬಂದಳು. ಕಿರಣ್ ಸರ್, ವಿಜಯ್ ಸರ್, ಹೇಗಿದ್ದೀರಾ? ಲಾಸ್ಟ್ ವೀಕ್ ನೀವು ಬಂದಾಗ ನಾನು ಹಾಸ್ಪಿಟಲ್ನಲ್ಲಿ ಇಲ್ಲ, ಇವತ್ತು ಬರ್ತೀರಿ ಅಂತ ಗೊತ್ತಾಗಿ ನೈಟ್ ಶಿಫ್ಟ್ ಆದರೂ ಡಾಕ್ಟರ್ನನ್ನು ರಿಕ್ವೆಸ್ಟ್ ಮಾಡಿಕೊಂಡು ಬೇರೆ ಮಾರ್ನಿಂಗ್ ಬಂದೆ. ವಿಜಯ್ ಸರ್, ಆರೋಗ್ಯ ಹೇಗಿದೆ? ದಿನ ದಿನಕ್ಕೆ ತುಂಬ ಹ್ಯಾಂಡ್ಸಮ್ ಆಗಿ ತಯಾರಾಗುತ್ತಿದ್ದೀರಾ ಎಂದು ನರ್ಸ್ ವಿಜಯ್ ಕೈಗಳನ್ನು ಹಿಡಿದುಕೊಂಡು ನಗುತ್ತಾ ಹೇಳುತ್ತಿದ್ದರೆ, thank you, ನೀನು ಹೇಗಿದ್ದೀಯಾ? ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ ಎಂದು ವಿಜಯ್ ಮುಗುಳ್ನಗುತ್ತಾ ಮಾತನಾಡುತ್ತಿದ್ದರೆ ಅವರಿಬ್ಬರನ್ನು ನೋಡಿ ಸಿಟ್ಟು ಬರುತ್ತಿದೆ ಕೃತಿಕಾಗೆ. ಕೈಗಳ ಕಡೆ ನಗುತ್ತಿರುವ ಅವರ ಕಡೆ ನೋಡುತ್ತಾ, ನನ್ನನ್ನು ನೋಡಿದ್ರೆ ಯಾವುದೋ ವಿಚಿತ್ರ ಪ್ರಾಣಿ ನೋಡಿದಂತೆ ಮುಖ ಒಂಥರ ಇಡ್ತಾರೆ, ಆ ಹುಡುಗಿಯ ಜೊತೆಯಲ್ಲೇನೋ ನಗು ನಗುತ್ತಾ ಮಾತನಾಡುತ್ತಿದ್ದಾರೆ ಎಂದು ಒಳಗೊಳಗೆ ಉರಿದುಕೊಳ್ಳುತ್ತಾ ನೋಡುತ್ತಿರುವ ಕೃತಿಕಾ ಮುಖದಲ್ಲಿನ ವಿಚಿತ್ರ ಭಾವನೆಗಳನ್ನು ನೋಡಿ ನಗು ಬಂದಿತು ಕಿರಣ್ಗೆ. ವಿಜಯ್, ಸ್ಕ್ಯಾನಿಂಗ್ ರೂಮ್ನಿಂದ ರಾಹುಲ್ ಕರೆದಿದ್ದರಿಂದ ಬನ್ನಿ ಸರ್ ಎಂದು ಅವನ ಕೈ ಹಿಡಿದುಕೊಂಡು ನರ್ಸ್ ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ ಹಾಗೆಯೇ ನೋಡುತ್ತಾ ನಿಂತುಕೊಂಡಿದ್ದಾಳೆ ಕೃತಿಕಾ. ಕೃತಿ, ಕೃತಿ ಕಿರಣ್ ಕೂಗಿಗೆ ತಲೆ ತಿರುಗಿಸಿ ಮುಖ ಒಂಥರ ಇಟ್ಟು ಅವನ ಕಡೆ ನೋಡಿದಳು. ಏನಾಯಿತು, ಆ ರೀತಿ ಇದ್ದೀಯಾ ಎಂದು ಕೇಳಿದನು ಕಿರಣ್. ಏನೂ ಇಲ್ಲ ಸರ್, ಹಾಸ್ಪಿಟಲ್ ಅಲ್ವಾ, ಸ್ವಲ್ಪ ಅನೀಸಿಯಾಗಿ ಇದೆ ಅಷ್ಟೇ ಎಂದಳು. ಹೌದಾ, ಸ್ಕ್ಯಾನಿಂಗ್ ಮಾಡಲು ಟೈಮ್ ಹಿಡಿಯುತ್ತದೆ, ನಡಿ ಹೊರಗಡೆ ಕುಳಿತುಕೊಳ್ಳೋಣ ಎಂದು ಕಿರಣ್ ಹೊರಗಡೆಗೆ ನಡೆಯುತ್ತಿದ್ದರೆ, ಮತ್ತೆ ವಿಜಯ್ ಸರ್ ಹತ್ತಿರ ಯಾರು ಇರ್ತಾರೆ ಎಂದು ಕೇಳಿದಳು ಕೃತಿಕಾ. ನರ್ಸ್ ಹೋಗಿದ್ದಾಳೆ ಅಲ್ವಾ, ಆಕೆ ನೋಡಿಕೊಳ್ಳುತ್ತಾಳೆ, ನಾವು ನಿಶ್ಚಿಂತೆಯಾಗಿ ಇರಬಹುದು. ಕಿರಣ್ ಮಾತುಗಳಿಗೆ ಇನ್ನೂ ಹುಚ್ಚಿಡಿದಂಗೆ ಆಗ್ತಿದೆ ಕೃತಿಕಾಗೆ. ಹೌದಾ, ನೈಸ್. ಆ ನರ್ಸ್ ತುಂಬ ಫ್ರೆಂಡ್ಲಿಯಾಗಿ ಇದ್ದಂಗಿದ್ದಾಳೆ, ಎಲ್ಲರೊಂದಿಗೆ ಅದೇ ರೀತಿ ಇರ್ತಾಳೆ ಸರ್ ಎಂದು ಸಂದೇಹದಿಂದ ನೋಡುತ್ತಾ ಕೇಳಿದಳು ಕೃತಿಕಾ. ಎಲ್ಲರೊಂದಿಗೆ ಫ್ರೆಂಡ್ಲಿಯಾಗೇ ಇರ್ತಾಳೆ, ಬಟ್ ವಿಜಯ್ನನ್ನು ಇನ್ನು ಸ್ವಲ್ಪ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾಳೆ. ಆಕೆಯ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ ಹೇಳಿದನು ಕಿರಣ್.
ಕೃತಿಕಾ ಮುಖ ಒಮ್ಮೆಲೆ ಬಾಡಿ ಹೋಯಿತು. ಯಾಕೆ ಸರ್ ಅಷ್ಟೊಂದು ಸ್ಪೆಷಲ್ ಎಂದು ಕೇಳಿದಳು ಸ್ವಲ್ಪ ಟೆನ್ಷನ್ ಪಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.